ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಸರ್, ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಇದು?
ಎರಡ್ ಸಾವಿರದ ಹದಿನಾರು, ಥರ್ಡ್ ಓನರು.
ಹದಿನಾರು ಮಾಡಲು, ತರ್ಡ್ ಓನರ್ ಆಗಿದ್ದೀರಾ?
ಹೌದು ಹೌದು.
ಪಿಕಪ್ಪಲ್ಲಿ ಯಾವ ಸರ್ ಗಾಡಿ ಇದು?
F B.
F E.
One point three.
One point three ಬರ್ತದೆ ಇದು?
ಹ್ಮ್.
Sir, documents?
power Steering.
ಹಾಂ.
ಹಾ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀವಿ ಇವ್ರೆ ಅದು.
ಎಫ್ ಸಿ ಇನ್ಸೂರೆನ್ಸ್ ಪ್ರೆಸ್ ಕಟ್ ಕೊಡ್ತೀರಾ?
ಹೌದು ಹೌದು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್.
ಹಾಂ.
ಮಾಡ್ಕೊಡ್ತೀವಿ.
ಹೊಸದಾಗಿ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ ಡಾಕ್ಯುಮೆಂಟ್ಸು?
ಹೌದು ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಇಲ್ಲ, ಲೋನ್ ಆಪ್ಷನ್ ಇದೆ ಬೇಕಾರೆ.
ಲೋನ್ ಆಪ್ಷನ್ ಕೊಡ್ತೀರಾ?
ಒಂದ್ ಐದ್ ಲಕ್ಷ ಲೋನ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಫೈನಾನ್ಸ್ ಅವರು.
ಫೈನಾನ್ಸಿಂದ ಐದು ಲಕ್ಷ ಲೋನ್ ಆಗ್ತದೆ ಇದು?
ಹೌದು ಹೌದು ಹೌದು.
ಇವಾಗೇನು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ.
ಇವಾಗಿಲ್ಲ, ಲೋನ್ ಆಪ್ಷನ್ ಐತೆ ಗಾಡಿಗೆ.
ಹ್ಮ್.
ರನ್ನಿಂಗ್ ಎಷ್ಟಿದೆ ಸರ್ ಇದು ಗಾಡಿ?
ಒಂದು ಐವತ್ತೆರಡು.
ಇಂಜಿನ್ ಕಂಡೀಷನ್ ನೀಟಾಗಿದೆಯಾ?
ಏ, ತುಂಬಾ ಚೆನ್ನಾಗಿದೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರ ಸರ್ ಗಾಡಿ ಒಳಗಡೆ?
ಆ, ಗಾಡಿ ಒಳಗಡೆ ಇಲ್ಲ, ಅದು ಸ್ಟಿಕರಿಂಗ್, ಹಿಂದೆ ತೊಟ್ಟಿ ಪೇಂಟ್ ಆಗಿದೆ, ಸ್ಟಿಕರಿಂಗ್ ಎಲ್ಲ ಮಾಡಿಸಿದೀವಿ.
ಸ್ಟಿಕ್ಕರಿಂಗು, ಲೈಟ್ ಲೈಟಿಂಗ್ಸ್ ಇದೆಯಾ?
ಆ ಇಲ್ಲ, ಲೈಟಿಂಗ್ಸ್ ಮಾಡಿಸಿಲ್ಲ, ಒರಿಜಿನಲ್ ಇದೆ ಗಾಡಿ.
ಒರಿಜಿನಲ್ ಐತೆ.
ಹೌದು.
ಇದೆಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಶಿವಮೊಗ್ಗ ಬೈಪಾಸ್.
ಶಿವಮೊಗ್ಗ ಬೈಪಾಸಲ್ಲಿ.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಗಾಡಿಗೆ ಅವರು ಐದು ಮೂವತ್ತೈದು ಹೇಳ್ತಿದ್ದಾರೆ.
ಐದು ಮೂವತ್ತೈದು ಹೇಳ್ತಿದ್ದಾರೆ.
ಹೌದು, ಫೈನಲ್ ಅಂತ ಹೇಳಿದ್ರು.
ಹಾಂ ಹಾಂ.
ಇನ್ನೊಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಸೋಣ ಸರ್.
ಐದು ಮೂವತ್ತೈದು, ಇನ್ನೊಂದು ಐದು ಸಾವಿರ, ಇನ್ನೊಂದು ಹತ್ತು ಸಾವಿರ ಬಿಡಿಸ್ಕೊಡ್ತೀರಾ?
ಹೌದೌದು.
ಐದು ಮೂವತ್ತೈದು ಪಾರ್ಟಿ ಹೇಳ್ತಾ ಇರೋದು.
ಹೌದು, ಐದು ಮೂವತ್ತೈದು ಫೈನಲ್ ಅಂದ್ರು.
ಹಾಂ ಹಾಂ ಹಾಂ.
ಫಸ್ಟ್ ಐದು ಅರವತ್ತು ಹೇಳಿದ್ರು, ಈಗ ಐದು ಮೂವತ್ತೈದು ಅಂತ ಹೇಳಿದ್ದಾರೆ.
ಹಾಂ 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 ಹಾಂ.
ಆಯ್ತಾ, ನಾನು ಅಷ್ಟಕ್ಕೆ ಹೋಗಲ್ಲ ಅಂತ ಹೇಳಿದ್ರೆ ಐದು ಮೂವತ್ತೈದು ಹೇಳಿದ್ದಾರೆ.
ಐದು ಮೂವತ್ತೈದು.
ಎ- ಎದುರುಗಡೆ ಬಂದ್ರೆ ಇನ್ನೊಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಸೋಣ.
ಇನ್ನೊಂದು ಇನ್ನೊಂದು ಹತ್ತು ಸಾವಿರ ಬಿಡಿಸ್ಕೊಡ್ತೀರಾ?
ಮಾಡ್ಸೋಣ ಮಾಡ್ಸೋಣ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ.
ಓಕೆ.
ನಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಓಕೆ, ಕೊಡ್ತೀನಿ. ಅದು ವ್ಯೂವರ್ಸಿಗೆ ಹೇಳಿದ್ರೇನೆ ಒಳ್ಳೇದು.
ಈ ಕಮಿಷನ್ ಏನು ತಗೊಳ್ಳಲ್ಲ ನೀವು?
ಕಮಿಷನ್ ಗಿಮಿಷನ್ ತಗೊಳಲ್ಲ. ಸುಮ್ನೆ ಗಾಡಿ ಯಾರ್ದೋ ಗಾಡಿ ಯಾರೋ ತಗೊಂತಾರೆ, ನಾವೇನ್ ಮಧ್ಯಸ್ಥಿಕೆ ಮಾಡೋದು?
ಹಾಂ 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 ಕಮಿಷನ್ ಏನಿಲ್ಲ.
ಜಸ್ಟ್ ಏನೊಂದು ಹಾ ರೀಸನಬಲ್ ರೇಟ್ ಹೇಳ್ತೀವಿ.
ಹಾಂ ಹಾಂ
ಸುಮ್ನೆ ಕೆಲವರು ಏಜೆಂಟ್ಗಳು ಫೋನ್ ಮಾಡ್ತಾರೆ ವಿಡಿಯೋಸ್ ನೋಡ್ಬಿಟ್ಟು ನೋಡ್ಬಿಟ್ಟು ನಾಲ್ಕು ಎಂಬತ್ತು ಕೊಡ್ತೀರಾ, ಐದ್ ಲಕ್ಷ ಕೊಡ್ತೀರಾ, ಇವೆಲ್ಲ ಕೇಳ್ತಾರೆ.
ಹಾಂ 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 ಏಜೆಂಟ್ಗಳು.
ಏಜೆಂಟ್ ಬಂದ್ರೆ ಗಾಡಿ ಕೊಡ್ಸಲ್ಲ.
ಹಾಂ ಹಾಂ. ಈಗ ಡೈರೆಕ್ಟ್ ಪಾರ್ಟಿ ಬಂದರೆ ಗಾಡಿ ಕೊಡ್ತೀರಾ?
ಆಯ್ತಾ? ಹಾ, ಹೌದು ಹೌದು.
ಕಮಿಷನ್ ಏನಿಲ್ಲ.
ಹೌದು ಹೌದು, ಕಮಿಷನ್ ಏನಿಲ್ಲ.